ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಫಸ್ಟ್ ಕನ್ನಡದ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಆಗ್ಬೇಕು, ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ಅವಾಗ ಹೇಳಿದ್ದಾರೆ. ತಾವು ಇವಾಗ ಹೇಳ್ತಾ ಇದ್ದೀರಾ ಇನ್ ಮುಂದೆ ಮಾಡ್ತೀನಿ ಅಂತ. ಅವ್ರು ಅವಾಗೆ ಪತ್ರ ಬರೆದಿದ್ದಾರೆ ಎಲ್ಲರಿಗೂ. ಕಸದ ಬುಟ್ಟಿಗೆ ಹಾಕಿದ್ರು ಅದನ್ನೆತ್ತಿ, ಕಸದ ಬುಟ್ಟಿಗೆ ಹಾಕ್ಬಿಟ್ರು ಅದನ್ನೆಲ್ಲ ಎತ್ತಿ. ಅಂದ್ರೆ ನನಗೆ ಅನ್ಸೋವಂಥದ್ದು ಇನ್ನೊಂದು. ಎರಡನೇದು ತಾವು ಹೇಳಿದ್ರಿ ಕೆ ಪಿ ಎಸ್ ಸಿ ಬಗ್ಗೆ. ಈ ಮಹಾಭಾರತದಲ್ಲಿ ಸರ್, ಈ ಮಹಾಭಾರತದಲ್ಲಿ ಕೃಷ್ಣ ಇರ್ತಾರೆ. ನೀವು ರಾಮ ಅಂತ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರ, ಕೃಷ್ಣ ಇರ್ತಾನೆ.
ನಮ್ಮ ನಮ್ಮಪ್ಪ ನಮ್ಮಮ್ಮ ಇಟ್ಟದಯ್ಯ, ನನಗೆ ಗೊತ್ತಿಲ್ಲ.
ಹಾ, ನನ್ನ DkShivakumar ಅವರ ಹಾ
ನಮ್ಮಪ್ಪ ನಮ್ಮಮ್ಮ ಎಷ್ಟು ಇಟ್ಟಿರೋದು.
ನಿಮ್ ತಂದೆಯವ್ರ ಹೆಸರೇನ್ ಸರ್?
ಸಿದ್ದರಾಮೇಗೌಡ.
ಹಾ, ಸಿದ್ದರಾಮಯ್ಯ. ಅಲ್ಲಿ ಹಂಗೆ ಬಂದೈತಲ್ಲ.
ನಮ್ಮ ಊರು ಸಿದ್ದರಾಮನ ಉಂಡಿ.
ಹಾ, ಉಂಡಿ ಉಂಡಿ ಸರ್. ಅದರಲ್ಲಿ ಮಹಾಭಾರತದಲ್ಲಿ ಈ ಕೆ ಪಿ ಎಸ್ ಸಿ ಬಗ್ಗೆ ನಿಮ್ದು ಎಷ್ಟು ಜಾಣತನದ ಉತ್ತರ ಕೊಟ್ಟಿದ್ದೀರಾ.
ಯಾರು ಜನ
ಅಲ್ಲ, ಹೇಳ್ತೀನಿ ಹೇಳ್ತೀನಿ ಜಾಣತನದ ಉತ್ತರ ಅಂದ್ರೆ, ಈ ಮಹಾಭಾರತದಲ್ಲಿ ಆ ಕೃಷ್ಣ ಇರ್ತಾನೆ. ಅವನು ಈ ಒಂದು ಶ್ಲೋಕ ಹೇಳ್ತಾನೆ, ಅಶ್ವತ್ಥಾಮ ಅಥವಾ ಹಾ ಹಾ ಅವಾಗ ಶಂಖ ಊದ್ಬಿಡ್ತಾನೆ ಕರೆಕ್ಟ್ ಆಗಿ. ಹಾ, ಕುದುರೆ ಅನ್ನೋದಕ್ಕೆ ಕರೆಕ್ಟ್ ಆಗಿ ಶಂಖ ಊದ್ಬಿಡ್ತಾನೆ. ಆನೆ ಆನೆ ಹಾ ಕುಂಜರ, ಹಾ ಅತ ಕುಂಜರ, ಅತ ಕುಂಜರ, ಅಶ್ವತ್ಥಾಮ ಅತ ಅಶ್ವತ್ಥಾಮ ಕರೆಕ್ಟ್ ಆಗಿ ಬಿಡ್ತಾನೆ ಕೃಷ್ಣ. ಕೊನೆಯಲ್ಲೂ ಕರೆಕ್ಟ್ ಆಗಿ ಹೇಳ್ತಾನೆ. ಮಧ್ಯೆ ಆ ಕುಂಜರ ಅತಃ ಅನ್ನೋದು ಹೇಳ್ತಾನೆ, ಕುಂಜರ ಅಂದಾಗ ಶಂಖ ಊದ್ಬಿಡ್ತಾನೆ. ಈ ರಿಪೋರ್ಟ್ ಸರ್ ನೀವು ಹೇಳಿದ್ರಿ, ಅಲ್ಲಿ ಕೊಟ್ಟವ್ರು ನಿಮ್ಗೆ ರಿಪೋರ್ಟ್ ಎಲ್ಲ ಹೇಳಿದ್ರಿ. ಇದರಲ್ಲಿ ಹತ್ತು ಜನ ಅವನು ಯಾರೋ ರೆಡ್ಡಿ ಅನ್ನೋರೊಬ್ರು ಕೇಸ್ ಹಾಕಿದ್ದಾರೆ, ಕೋರ್ಟ್ ಅಲ್ಲಿ ಇದೆ ಎಲ್ಲ, ಅವನ ಮೇಲೆ ಕ್ರಮ ಎಲ್ಲ ಹೇಳಿದ್ರಿ ಕರೆಕ್ಟ್ ಆಗಿ.
ಆನ ಆನಂದ ಆನಂದ ಸಿದ್ಧ ಆನಂದ ಸಿದ್ದಾರೆಡ್ಡಿ.
ಆ ಆನಂದ ಸಿದ್ದಾರೆಡ್ಡಿ. ನಾನು ಇದು ಎಲ್ಲ ರೆಕಾರ್ಡ್ ಅಲ್ಲಿ ಹೇಳಿದ್ದೀನಿ, ಇದೆಲ್ಲ ತೋರ್ಸಿ ಹೇಳಿದ್ದೀನಿ ನಾನು. ನೀವ್ ಹೇಳಕ್ ಮುಂಚೆ ಎಲ್ಲ ಹೇಳ್ಬಿಟ್ಟಿದ್ದೀನಿ ಇದು.
ನೀ ಹೇಳಿದ್ರ ಮೇಲೆ ನೀ ಹೇಳದದ್ದೇ ಓದ್ಕೊಂಡು ನಾನು ಹೇಳ್ದೆ.
ಅದರಲ್ಲಿ ಹಾ ಅದ್ರ ಹಾ ಸರಿ, ಇದ್ ನೋಡಿ ಸರ್, ಅದೇ ಇದರಲ್ಲಿ ಇನ್ನೊಂದು ಹೇಳಿದ್ದಾರೆ, ಬಿಟ್ಬಿಟ್ರಿ ನೀವು. ಏನ್ ಹೇಳಿದ್ದಾರೆ ಅಂದ್ರೆ, ಈ ಎಲ್ಲ ಅವ್ಯವಹಾರ ಆಗೋ ಅಂತದ್ಕೆ ಕೆ ಪಿ ಎಸ್ ಸಿ ಅವರ ಸಹಕಾರ ಇಲ್ಲದೆ ಏನು ಇಲ್ಲಿ ಅವ್ಯವಹಾರ ಆಗ ಸಾಧ್ಯನೇ ಇಲ್ಲ, ಕೆ ಪಿ ಎಸ್ ಸಿ ಅವರು ಇದರಲ್ಲಿ ಪಾಲುದಾರರು ಅಂತ ಹೇಳಿದ್ದಾರೆ. ಅಲ್ಲಿ ಊದಿದ್ರಿ ಶಂಕನ ಕರೆಕ್ಟ್ ಆಗಿ, ಬಿಟ್ಬಿಟ್ರಿ ಅದನ್ನ.
ಯಾವುದು?
ರಿಪೋರ್ಟ್ ಅಲ್ಲಿ ಇದೆ ಸರ್, ಕಳ್ಸ್ಕೊಡ್ತೀನಿ ಕೊಡ್ತೀನಿ ಸರ್ ರಿಪೋರ್ಟ್ ಓದಿಬೇಕು ನಿಮ್ಗೆ ನಿಮ್ಗೇನು ಎರಡು ನಿಮಿಷದಲ್ಲಿ ಕೊಡ್ತಾರೆ. ಈ ರಿಪೋರ್ಟ್ ಅಲ್ಲಿ ಇದೆ ಕೆ ಪಿ ಎಸ್ ಸಿ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ದಾಖಲೆಗಳು ಕೊಟ್ಟಿದ್ದೀನಿ, ಇದನ್ನು ಕಳ್ಸ್ಕೊಡ್ತೀನಿ ನಿಮ್ಗೆ. ಹಾ.